ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ. ಪ್ರತಿಯೊಂದು ವಿಡಿಯೋನ ನಿಮ್ಮ ಮುಂದೆ ತಂದಿಡೋಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ನೀವು ಎಷ್ಟು ಬೇಗ ನಮ್ಮ ಯೂಟ್ಯೂಬ್ ಚಾನಲ್ನ ಬೆಳೆಸ್ತೀರಿ, ಪ್ರತಿ ಒಂದು ಗಿಡ ಮೂಲಕ ನಿಮ್ಮ ಹತ್ರ ತಂದು ತೋರಿಸ್ತೀನಿ. ನಾಲ್ಕು ಜನಕ್ಕೆ ಒಳ್ಳೇದಾಗ ಕೆಲಸ ಮಾಡೋಣ. ಯಾರಿಗೆ ಕೆಟ್ಟದ್ದು ಬಗ್ಸೋದು ಬೇಡ, ಯಾರಿಗೆ ಕೆಟ್ಟ ವಿಚಾರಗಳು ಮಾತಾಡೋದು ಬೇಡ. ಕೈಲಿ ಆದ್ರೆ ಒಳ್ಳೆ ಕೆಲಸ ಮಾಡಮ್, ಇಲ್ಲಾಂದ್ರೆ ನಮ್ಮ ಪಾಡಿ ನಾವು ಇಟ್ಕೊಡ್ಬೇಕಂಬೋದೇ ಒಂದು ನನ್ನ ಅಭಿಪ್ರಾಯ. ಇವತ್ತಿನ ವಿಶೇಷತೆ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರಿಗೆ ಒಂದು ದೆವ್ವ ಹಿಡ್ದಿರ್ತದೆ, ಪಿಚಾಚಿ ಹಿಡ್ದಿರ್ತದೆ, ಮತ್ತೆ ಅವರ ಒಂದು ಆತ್ಮ ಬಂದು ಗಂಟು ಬಿದ್ದಿರ್ತದೆ ಮೈಯೊಳಗಡೆ. ಅದು ಏನ್ ಮಾಡಿದ್ರೆ ಬುಟ್ ಬುಡ್ಸು ಓಡ್ಸಕ್ಕಾಗಲ್ಲ. ಕೆಲವು ಮಂದಿ ದೆವ್ವದ ತಾಯ್ತ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಓಡ್ಸಕ್ಕಾಗಲ್ಲ. ಎಲ್ಲೇ ಒಳಗೆ ಹೋಗಿ ತೆಗ್ಸ್ಕೊಂಬರ್ತಾರೆ, ಓಡ್ಸಕ್ಕಾಗಲ್ಲ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಪ್ರತಿ ಒಂದನು ಒಬ್ಬೊಬ್ರು ಒಂದೊಂದ್ ತರ ಏನೇನೋ ಮಾಡಿಕೊಡ್ತಾರೆ, ಏನ್ ಓಡ್ಸಕ್ಕೆ ಆಗಲ್ಲ. ಮೈ ಒಳಗಡೆ ಇದ್ದೊಂದು ದೆವ್ವ ಆತ್ಮನ ಒಂದು ಪಿಚಾಚಿನ ಬಿಡಿಸು ಬಿಡಿಸ್ಕೇಸಿ ಹೊರಗಡೆ ಕಳಸಂತ ಕೆಲಸ ಮಾಡಕ್ಕೆ ಎಷ್ಟೋ ಮಂದಿ ಪ್ರಯತ್ನ ಪಡ್ತಾರೆ. ಒಬ್ಬರಿಗೆ ಓದ್ತವೆ, ಒಬ್ಬರ ಕೈಲಿ ಏನೂ ಮಾಡಕ್ಕಾಗಲ್ಲ. ಯಾಕಾಗಲ್ಲ ಅಂದ್ರೆ ಅದು ಒಂದು ತರ ಸ್ಟ್ಯಾಂಡರ್ಡ್ ದೆವ್ವ, ಸ್ಟ್ಯಾಂಡರ್ಡ್ ಪಿಚಾಚಿ, ಸ್ಟ್ಯಾಂಡರ್ಡ್ ಒಂದು ಇದು ಇರ್ತದೆ. ಅದೇ ಅಲ್ಲದೆ ಅದನ್ನ ಓಡಿಸ್ಬೇಕಾದ್ರೆ ನಮ್ಮಲ್ಲಿ ಒಂದು ವಿಧಾನ ಇದೆ. ಅದ್ರ ಹೆಸರೇನಪ್ಪಾ ಅಂತಂದ್ರೆ ನರಕ ಭೂತಾಳಿ. ನರಕ ಭೂತಾಳಿ ಅಂತ ನಮ್ಮ ಹತ್ರ ಒಂದು ಗಿಡ ಇದೆ, ಅದ್ರ ಬೇರಿದೆ. ಮತ್ತೆ ನರಕ ನರಕ ಭೂತಾಳಿ ಅಂತಂದ್ರೆ ಅದನ್ನ ತಾಯ್ತದ ಹಾಕೊಂಡು ಕಟ್ಕೊಂಡ್ರೆ ಮೇಯಲ್ಲಿರೋ ದೆವ್ವ ಪಿಚಾಚಿಗೆ ನರಕ ತೋರಿಸುತ್ತೆ. ಆ ನರಕ ಬಲೆಯಪ್ಪ ಅಂತ ಮೇಯ ಬಿಟ್ಟು ಒಡಿ ಹೋಗ್ಬಿಡ್ತದೆ. ಅದಕ್ಕೇನೆ ನರಕ ಭೂತಾಳಿ ಅಂತ ಕರೀತಾರೆ. ಮತ್ತೆ ಅದರ ಜೊತೆಗೆ ಅದರ ಜೊತೆಗೆ ಇನ್ನೊಂದು ಬೇರ್ ಬರ್ತದೆ, ಅದು ನರಕಾಸುರ ಅಂತ ಅದರ ಬೇರೆ ಹೆಸರು. ಆ ನರಕ ಭೂತಾಳಿ ನ ಬೇರನ್ನು ಎರಡು ಪರಿಚಯ ಮಾಡ್ತಿದ್ದೀನಿ ನೋಡ್ರಿ. ಇದ್ರ ಹೆಸರು ನರಕ ಭೂತಾಳಿ. ಯಾರಿಗೆ ದೆವ್ವ ಪೀಡೆ ಪಿಚಾಚಿ ಪ್ರತಿಯೊಂದು ಅವ್ರ ಮೈಯೇ ಬಿಟ್ಟು ಹೋಗ್ತಾ ಇಲ್ಲ, ಅವ್ರ ಮೈಗೆ ಯಾರನ್ನ ಮಾಡಿಸಿದ್ರಪ್ಪ ಅಂದ್ರೂ ಇದು ಕೆಲಸ ಮಾಡ್ತದೆ, ದೆವ್ವ ಪಿಚಾಚಿನೂ ಕೆಲಸ ಮಾಡ್ತದೆ. ಇದನ್ನ ತಾಯ್ತದಾಗ ತುಂಬಿ, ಇದೊಂದು ನರಕಾಸುರನ ಬೇರೆದು, ಇದನ್ನು ನರಕ ತೋರಿಸ್ತದೆ. ಇವೆರಡು ಕಾಂಬಿನೇಷನ್ ಮೇಲೆ ಇವೆರಡು ತಾಯ್ತದಾಗ ಹಾಕಿದ್ರೆ ಅವ್ರ ಮೈ ಮ್ಯಾಗ ಈ ತಾಯ್ತದ ತುಂಬಿ ಹಾಕಿಬಿಟ್ರೆ ಸಾಕು, ಆ ಮೈಯಾಗಿರೋದಕ್ಕ ನರಕ ನೋಡಿಬಿಟ್ಟಂಗ ಆಗ್ತದ, ಹಾಳಾದ ಬಿಟ್ಟು ಪತ್ತಿಲ್ಲಂಗ ಒಡೆಯೋಗ್ಬಿಡ್ತದ. ಅದಕ್ಕೆ ಇದಕ್ಕ ನರಕ ಭೂತಾಳಿ, ಇದು ನರಕಾಸುರ ಬೇರ್ ಅಂತ ಕರೀತಾರೆ.
ಇವೆರಡನ್ನ ಕಾಂಬಿನೇಷನ್ ಮೇಲೆ ಹಾಕ್ಬೇಕಾಗುತ್ತೆ. ಅದಕ್ಕೆ ತಾಯ್ತೊಳಗೆ ಹಾಕಿದ್ರೆ ಒಂದು ದೆವ್ವ ಪಿ ಪಿಚಾಚಿ ಪೀಡೆ ಮೇಯಾಗಿದ್ದದ್ದು ಪೂರ್ತಿ ನರಕ ಕೊಟ್ಬಿಡ್ತದೆ. ಈ ತಾಯ್ತದಾಗ ಹಾಕ್ಯಂಡ್ ಮೇಯಾಗ ಹಾಕ್ಯಂಡ್ಬಿಟ್ರು ಅದಕ್ಕೆ ಆತ್ಮಕ್ಕ ದೆವ್ವಕ್ಕ ಪಿಚಾಚಿಗೆ ಪೂರ್ತಿ ನರಕ ತೋರ್ಸಕ್ ಶುರು ಮಾಡ್ತದೆ. ಆ ನರಕ ವೇದನ ತಾಳಾರ್ದ ಬುಟ್ಟು ಪತ್ತಿಲ್ಲಂಗುಡಿ ಹೋಗ್ಬಿಡ್ತದೆ. ಅದಕ್ಕೆ ಇದಕ್ಕ ನರಕ ಭೂತಾಳಿ, ಇದು ನರಕಾಸುರ ಬೇರ್ ಅಂತ ಕರಿತಾರೆ ಇದಕ್ಕ. ಇವೆರಡರ ಕಾಂಬಿನೇಷನ್ ಮಾಡಿ ಹಾಕ್ಯಂಡ್ರೆ ದೆವ್ವ ಪಿಚಾಚಿ ಬಿಟ್ಟು ಹೋಗ್ತದೆ. ಮತ್ತೆ ಮೇಯಾಗ ಯಾರನ್ನ ಮಾಡ್ಸಿದ್ರಪ್ಪ ಅಂದ್ರೂ ಇದು ಕೆಲಸ ಮಾಡ್ತದೆ. ಕಲಾಸು ಆ ತರ ಮೇಯಾಗ ಮಾಡಿಸಿದ್ದು ಮಟ್ಟಿದ್ದು ಏನಾದ್ರೂ ಇದ್ರೂ ಎಲ್ಲ ಕ್ಲಿಯರ್ ಆಗ್ತದೆ ಇವೆರಡು ಇವೆರಡು ಬೇರೆ ಹಾಕಿದ್ರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೇನಪ್ಪ ಅಂದ್ರೆ ಇದೇ ಬೇರು ಮಾಂತ್ರಿಕರು ಏನ್ ಮಾಡ್ತಾರಂದ್ರೆ ಇನ್ನೊಬ್ಬರು ಮನೆ ಒಳಗಡೆ ಇಟ್ಟರೆ ಅವ್ರ ಮನೆ ನರಕ ಆಗುತ್ತದೆ. ಆದ್ರೆ ಕೆಟ್ಟದ್ ಮಾಡೋದು ನಮ್ಮ ಉದ್ದೇಶ ಅಲ್ಲ, ಯಾರಿಗೆ ಕೆಟ್ಟದನ್ನು ಹೇಳ್ಬಾರ್ದು. ಇದೊಂದೇ ಇಟ್ರೆ ನರಕ ತೋರ್ಸಲ್ಲ, ಇನ್ನೊಂದು ಬೇರೆ ಬರುತ್ತೆ, ಅದೆಲ್ಲ ಹೇಳ ಹೇಳಲ್ಲ ನಾವು. ಯಾಕೆ ಹೇಳಲ್ಲಪ್ಪ ಅಂದ್ರೆ ಕೆಟ್ಟದ್ ಮಾಡೋದು ನಮ್ಮ ಉದ್ದೇಶ ಅಲ್ಲ, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಮು. ಒಂದು ಆತ್ಮನೊಂದು ಮಾಡಿಸಿದ್ದು ಕ್ಲಿಯರ್ ಮಾಡಕ್ಕೆ, ಒಂದು ಮೇಯೊಳಗಡೆ ದೆವ್ವ ಪಿಚಾಚಿ ಬಿಟ್ಟು ಹೋಗಕ್ಕೆ, ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಮಾಡಿಸಿದ್ದು ಕ್ಲಿಯರ್ ಆಗಕ್ಕೆ ಇವೆರಡನ್ನು ಯೂಸ್ ಮಾಡಲಾಗ್ತದೆ ಅಂದು ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳ್ಸಕ್ಕೆ ಇಷ್ಟಪಡ್ತಿದ್ದೇನೆ. ನಮ್ಮ ಚಾನಲ್ನ ಶೇರ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ವೇಗವಾಗಿ ಬೆಳೆಸಿ, ಕಮೆಂಟ್ ಮಾಡಿ. ಜೈ ಕಾಳಿಕೆ ಮಾತೆ.